ಎಲ್ಲರಿಗೂ ನನ್ನ ನಮಸ್ಕಾರಗಳು. ಮರು ಸಿಂಚನ ಒಂಬತ್ತನೆಯ ತರಗತಿ ಗಣಿತ ವಿಷಯಕ್ಕೆ ಸಂಬಂಧಪಟ್ಟಿರುವಂತಹ ಇಂದು ಅಭ್ಯಾಸ ಹಾಳೆ ಒಂಬತ್ತರಿಂದ ಹನ್ನೊಂದು, ಒಟ್ಟು ಮೂರು ಹಾಳೆಗಳ ಬಗ್ಗೆ ಇಂದು ನಾವು ಅಭ್ಯಾಸ ಹಾಳೆಗಳು ಒಂಬತ್ತರಿಂದ ಹನ್ನೊಂದರ ಬಗ್ಗೆ ತಿಳಿದುಕೊಳ್ಳೋಣ. ಮೊದಲಿಗೆ ವೃತ್ತಗಳು ಅನ್ನುವಂಥದ್ದು. ಕೆಳಗಿನ ಚಿತ್ರದಲ್ಲಿ ಇರುವೆ ಯಾವ ಉಂಗುರದ ಒಳಗೆ ಪ್ರವೇಶಿಸಬಹುದು ಹಾಗೂ ಮೈಸೂರು ಪಾಕು ತಿನ್ನಬಹುದು? ಹಾಗಾದರೆ ಎ ಮತ್ತು ಬಿ ಅನ್ನುವಂತಹ ಎರಡನ್ನ ಇಲ್ಲಿ ಉಂಗುರಗಳನ್ನು ಕೊಟ್ಟಿದ್ದಾರೆ. ಯಾವುದರಲ್ಲಿ ಇರುವೆ ಒಳಗೆ ಹೋಗಿ ಅದು ಮೈಸೂರು ಪಾಕನ್ನು ತಿನ್ನಬಹುದು ಅಂತ ಕೇಳಿದ್ದಾರೆ. ಏಕೆ ಇರುವೆಯು ಎ ಉಂಗುರದ ಒಳಗೆ ಪ್ರವೇಶಿಸಲು ಸಾಧ್ಯವಾಯಿತು, ಬಿ ಉಂಗುರದ ಒಳಗೆ ಪ್ರವೇಶಿಸಲು ಸಾಧ್ಯವಾಗಲಿಲ್ಲ? ಕಾರಣ, ಎ ಆಕೃತಿ, ಎ ಉಂಗುರ ತೆರೆದ ಆಕೃತಿಯಾಗಿದೆ, ಬಿ ಉಂಗುರ ಆವೃತ ಆಕೃತಿಯಾಗಿದೆ. ಹೀಗಾಗಿ ತೆರೆದ ಆಕೃತಿಯಾಗಿರೋದ್ರಿಂದ ಆ ಇರುವೆಯು ಈ ಒಂದು ತೆರೆದ ಆಕೃತಿಯ ಈ ಮುಖ ಇದರ ಮುಖ ಮೂಲಕ ಒಳಗಡೆ ಇರುವಂತಹ ಉಂಗುರದ ಒಳಗಡೆ ಇರುವಂತಹ ಒಂದು ಮೈಸೂರು ಪಾಕನ್ನು ತಿನ್ನಲು ಸಾಧ್ಯವಾಯಿತು. ಇಲ್ಲಿ ಬಿ ಇದು ಆವೃತ ಆಕೃತಿಯಾಗಿದೆ, ಹೀಗಾಗಿ ಇರುವೆಯನ್ನ ಒಳಗೆ ಹೋಗಲಿಕ್ಕೆ ಸ್ಥಳದ ಅವಕಾಶ ಇರುವುದಿಲ್ಲ. ಹಾಗಾಗಿ ಎ ಆಕೃತಿ ತೆರೆದ ಆಕೃತಿಯಾಗಿದೆ, ಬಿ ಆಕೃತಿಯು ಆವೃತ ಆಕೃತಿಯಾಗಿದೆ. ಹೀಗಾಗಿ ಎ ಉಂಗುರದ ಒಳಗೆ ಇರುವೆಯು ಪ್ರವೇಶಿಸಲು ಸಾಧ್ಯವಾಯಿತು ಮತ್ತು ಬಿ ನಲ್ಲಿ ಅದು ಸಾಧ್ಯವಾಗಿಲ್ಲ ಅನ್ನುವಂಥದ್ದು. ಯಾವ ಚಿತ್ರ ನೇರ ಅಥವಾ ವಕ್ರರೇಖೆಯಿಂದ ಪ್ರಾರಂಭಗೊಂಡು ಅಲ್ಲಿಯೇ ಬಂದು ಕೊನೆಗೊಳ್ಳುತ್ತದೆಯೋ ಅದನ್ನು ನಾವು ಆವೃತ ಚಿತ್ರ ಅಥವಾ ಆವೃತ ಆಕೃತಿ ಎನ್ನುತ್ತೇವೆ. ಎಲ್ಲಿಂದ ಪ್ರಾರಂಭವಾಗಿರುತ್ತದೋ ಅಲ್ಲಿಗೆ ಬಂದು ಅದು ಕೊನೆಗೊಳ್ಳುತ್ತದೆಯೋ ಅದನ್ನು ಆವೃತ ಚಿತ್ರ ಅಥವಾ ಆವೃತ ಆಕೃತಿ ಅಂತ ಕರಿತೀವಿ. ಯಾವ ಚಿತ್ರ ನೇರ ಅಥವಾ ವಕ್ರರೇಖೆಯಿಂದ ಪ್ರಾರಂಭಗೊಂಡು ಮತ್ತು ಆರಂಭದಲ್ಲಿ ಬಂದು ಕೊನೆಗೊಳ್ಳದೆ ಆರಂಭದಲ್ಲಿ ಬಂದು ಕೊನೆಗೊಳ್ಳದೆ ಇರುತ್ತದೆಯೋ ಅದನ್ನೇ ನಾವು ಅನಾವೃತ ಅಥವಾ ತೆರೆದ ಚಿತ್ರ ಅಂತ ನಾವು ಅದನ್ನ ಕರಿತೀವಿ. ಹೀಗಾಗಿ ಹಿಂದುಗಡೆ ಇರುವೆ ಹೋಗ್ಲಿಕ್ಕೆ ಅದು ತೆರೆದ ಚಿತ್ರ ಇರುವ ಪ್ರಯುಕ್ತವಾಗಿ ಅದು ಯಾವ ಬಿಂದುವಿನ ಪ್ರಾರಂಭವಾಗಿತ್ತೋ ಆ ಬಿಂದುವಿನವರೆಗೆ ಕೊನೆಗೊಳ್ಳದೆ ಇರುವುದರಿಂದ ಆ ಇರುವೆಯು ಒಳಗಡೆ ಹೋಗ್ಲಿಕ್ಕೆ ಸಾಧ್ಯ ಆಯಿತು ಅನ್ನುವಂತಹದ್ದು. ಇನ್ನು ಎರಡನೇದ್ದು, ನೀವು ನಮ್ಮ ಸುತ್ತ ನೋಡಿರುವ ನಾಲ್ಕು ತೆರೆದ ಹಾಗೂ ಆವೃತ ಚಿತ್ರಗಳನ್ನ ಬರೆಯಿರಿ ಅಂತ ಕೇಳಿದರೆ ನಾನು ಈಗ ಚಿತ್ರಗಳನ್ನು ಇಲ್ಲಿ ರಚಿಸಿದ್ದೇನೆ. ಆವೃತ ಚಿತ್ರ ಅಂದ್ರೆ ಏನಾಗಿರ್ಬೇಕು? ಎಲ್ಲಿಂದ ಪ್ರಾರಂಭವಾಗುತ್ತದೋ ಅದು ರೇಖೆ ಸರಳ ಅಥವಾ ವಕ್ರ ರೇಖೆ ಇರ್ಬೋದು, ಎಲ್ಲಿಂದ ಪ್ರಾರಂಭವಾಗುತ್ತದೆಯೋ ಅಲ್ಲಿಗೆ ಬಂದು ಅಂತ್ಯವಾಗಿರಬೇಕು. ಇವೆಲ್ಲ ಆವೃತ ಚಿತ್ರಗಳು. ಇದು ತೆರೆದ ಚಿತ್ರ, ಎಲ್ಲಿಂದ ಪ್ರಾರಂಭವಾಗಿದೆ ಅಲ್ಲಿ ಅಂತ್ಯಗೊಂಡಿಲ್ಲ. ಹೀಗಾಗಿ ಎಲ್ಲ ಏನವ ಇವು ತೆರೆದ ಚಿತ್ರಗಳು, ಈ ಕಡೆ ಇರುವಂತಹ ಆವೃತ ಚಿತ್ರಗಳು. ಇನ್ನು ಮೂರನೇದು ಬರೋಣ. ಕೊಟ್ಟಿರುವ ಚಿತ್ರಗಳಲ್ಲಿ ತೆರೆದ ಹಾಗೂ ಆವೃತ ಚಿತ್ರಗಳಾಗಿ ವಿಂಗಡಿಸಿ ಅವುಗಳ ಸಂಖ್ಯೆಯನ್ನು ಕೆಳಗಿನ ಕೋಷ್ಟಕದಲ್ಲಿ ಬರೆಯಿರಿ ಅಂತ ಕೇಳಿದರೆ ನಾನಿಲ್ಲಿ ಆವೃತ ಇರತಕ್ಕಂಥವುಗಳನ್ನೆಲ್ಲವೂ ಮಾರ್ಕ್ ಹಾಕ್ತೀನಿ. ತೆರೆದ ಚ ಆಕೃತಿಗಳಿದ್ದಾಗ ಅವುಗಳನ್ನು ಬಿಟ್ಟಿರ್ತೀನಿ. ಇದು ಆವೃತ, ಇದು ಆವೃತ ಚಿತ್ರ, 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 ಇದು ಕೂಡ ಆವೃತ, ಹತ್ತನೇದು ಕೂಡ ಆವೃತ, ಹನ್ನೊಂದು ಕೂಡ ಆವೃತ ಆಕೃತಿಯಾಗಿದೆ, ಹದಿಮೂರು ಆವೃತ ಆಗಿದೆ, ಹದಿನೈದು ಆವೃತ ಆಗಿದೆ, ಹದಿನಾರು ಆವೃತ ಆಕೃತಿ ಇದೆ ಚಿತ್ರ, ಹದಿನೇಳು ಆವೃತ ಚಿತ್ರ, ಹದಿನೆಂಟು ಆವೃತ ಚಿತ್ರ ಮತ್ತು ಇಪ್ಪತ್ತು. ಇವೆಲ್ಲವುಗಳು ಏನಾಗಿವೆ ಅಂತಂದ್ರೆ ಆವೃತ ಚಿತ್ರಗಳಾಗಿವೆ. ಯಾವುದನ್ನ ನಾನು ಗುರುತು ಮಾಡಿದ್ದೇನೋ ಅವೆಲ್ಲ ಆವೃತ ಚಿತ್ರಗಳಾಗಿವೆ. ಉಳಿದವುಗಳೆಲ್ಲವೂ ಏನಾಗಿವೆ? ತೆರೆದ ಚಿತ್ರಗಳಾಗಿವೆ. ಈಗ ಎರಡನೇದು ತೆರೆದ ಚಿತ್ರ, ಅದೇ ರೀತಿ ನೆಕ್ಸ್ಟ್ ಐದನೇದು ತೆರೆದ ಚಿತ್ರ, ಹನ್ನೆರಡನೇದು ತೆರೆದ ಚಿತ್ರ, ಹದಿನಾಲ್ಕು ತೆರೆದ ಚಿತ್ರ, ಹತ್ತೊಂಬತ್ತು ತೆರೆದ ಚಿತ್ರ. ಇದನ್ನೇ ನಾನು ಈ ಕೆಳಗಿನ ಟೇಬಲ್ ನಲ್ಲಿ ಭರ್ತಿ ಮಾಡಿದ್ದೆ. ಇಲ್ಲಿ ಆವೃತ ಚಿತ್ರಗಳ ಸಂಖ್ಯೆಗಳ ನಂಬರ್ಗಳನ್ನು ಹಾಕಿದ್ದೇನೆ. ತೆರೆದ ಚಿತ್ರದಲ್ಲಿ ಎರಡನೇ ಚಿತ್ರ, ಐದನೇದು, ಹನ್ನೆರಡು, ಹದಿನಾಲ್ಕು ಮತ್ತು ಹತ್ತೊಂಬತ್ತು ಅನ್ನುವಂಥದ್ದು ಆವೃತ ಚಿತ್ರ ಇರತಕ್ಕಂಥ ನಂಬರ್ಗಳನ್ನು ಇಲ್ಲಿ ಹಾಕಲಾಗಿದೆ. ಇನ್ನು ಅಭ್ಯಾಸ ಹಾಳೆ ಹತ್ತು, ಈಗಾಗಲೇ ಒಂಬತ್ತನೇ ಅಭ್ಯಾಸ ಹಾಳೆಯನ್ನ ಮುಕ್ತಾಯವಾಗಿದೆ. ಅಭ್ಯಾಸ ಹಾಳೆ ಹತ್ತು, ಆಕೃತಿಗಳ ಹೆಸರು ಮತ್ತು ಗುಣಲಕ್ಷಣಗಳು. ಕೆಳಗಿನ ಆಕೃತಿಗಳನ್ನ ಗಮನಿಸಿ ಅಂತ ಹೇಳಿದರೆ ಈ ಎಲ್ಲ ಆಕೃತಿಗಳನ್ನ ನಾನು ಗಮನಿಸಿದ್ದೇನೆ. ಇಲ್ಲಿ ಗಮನಿಸಿರುವ ಪ್ರಕಾರ ಈ ಕೋಷ್ಟಕವನ್ನು ಭರ್ತಿ ಮಾಡಿ ಮೂರು ಮೂಲೆಗಳಿರುವ ಆಕೃತಿ ಅಂದ್ರೆ ಮೂರು ಬಾಹುಗಳಿರುವಂತಹ ಆಕೃತಿಗಳು, ನಾಲ್ಕು ಮೂಲೆಗಳಿರುವಂತಹ ಆಕೃತಿಗಳ ಸಂಖ್ಯೆ ಐದು, ಆರು ಬಾಹುಗಳು ಅಥವಾ ಆರು ಮೂಲೆಗಳಿರುವಂತಹ ಆಕೃತಿಗಳ ಸಂಖ್ಯೆಯನ್ನು ಇಲ್ಲಿ ಬರೀರಿ ಅಂತ ಹೇಳಿದ್ದಾರೆ. ಮೊದಲಿಗೆ ಮೂರು ಇರ್ತಕ್ಕಂಥವುಗಳನ್ನು ನೋಡೋಣ. ಇದು ಒಂದನೇ ಚಿತ್ರ, ಇದು ನಾಲ್ಕು ಇರುವಂತದ್ದಿದೆ, ಇದು ಇದು ಒಂದು ಮೂರು ಇರ್ತಕ್ಕಂಥದ್ದು, ಇದು ಮೂರು ಇರ್ತಕ್ಕಂಥದ್ದು, ಇಲ್ಲೊಂದು ಮೂರು ಇರ್ತಕ್ಕಂಥ ಇದೆ, ಇಲ್ಲೊಂದು ಮೂರು ಇರ್ತಕ್ಕಂಥ ಇದೆ, ಇಲ್ಲೊಂದು ಮೂರು ಇರ್ತಕ್ಕಂಥ ಇದೆ. ಹಾಗಾಗಿ ಎರಡು ನಾಲ್ಕು ಏಳು ಒಂಬತ್ತು ಹತ್ತು, ಎರಡು ನಾಲ್ಕು ಏಳು ಒಂಬತ್ತು ಹತ್ತು ಈ ಚಿತ್ರಗಳು ಮೂರು ಮೂಲೆಗಳಿರುವಂತಹ ಆಕೃತಿಗಳು ಅಥವಾ ಮೂರು ಬಾಹುಗಳಿರುವಂತಹ ಅಥವಾ ಮೂರು ಕೋನಗಳಿರುವಂತಹ ಆಕೃತಿಗಳು. ಉಳಿದವುಗಳು ಒಂದು ಮೂರು ಐದು ಆರು ಎಂಟು ಅನ್ನುವಂಥವು ನಾಲ್ಕು ಮೂಲೆಗಳಿರುವಂತಹ ಆಕೃತಿಗಳಿವೆ. ಇನ್ನು ಐದು ಮೂಲೆಗಳಿರುವಂತಹ ಮತ್ತು ಆರು ಮೂಲೆಗಳಿರುವಂತಹ ಆಕೃತಿಗಳು ಯಾವುದೂ ಇಲ್ಲ. ಹಾಗಾಗಿ ಇವೆರಡಕ್ಕ ಇಲ್ಲಿ ಉತ್ತರ ಇಲ್ಲ ಅನ್ನುವಂಥದ್ದು, ನಿಲ್ಲ ಅನ್ನುವಂಥ ಉತ್ತರ ಡ್ಯಾಸ್ ಅನ್ನು ಹಾಕಲಾಗಿದೆ. ಇಲ್ಲಿರುವಂತಹ ಒಟ್ಟು ಆಕೃತಿಗಳು ಐದು, ನಾಲ್ಕು ಮೂಲೆಗಳಿರುವ ಆಕೃತಿಗಳ ಸಂಖ್ಯೆನೂ ಕೂಡ ಏನದೆ ಐದು, ಎರಡು ಐದು ಐದನ್ನ ಇವೆ ಅಂತಕ್ಕಂಥ. ಮತ್ತೆ ಈ ಕೋಷ್ಟಕವನ್ನು ಭರ್ತಿ ಮಾಡಿ ಮೂರು ಬಾಹುಗಳಿರುವ ಆಕೃತಿಗಳ ಸಂಖ್ಯೆ ಮತ್ತೆ ಅದನ್ನೇ ಇದೆ. ಇಲ್ಲಿ ಟೋಟಲ್ ಅನ್ನ ಕೇಳಿದರೆ ಟೋಟಲ್ ಐದು, ನಾಲ್ಕು ಬಾಹುಗಳಿರುವ ಆಕೃತಿಗಳ ಸಂಖ್ಯೆ ಇಲ್ಲಿ ಇವು ಟೋಟಲ್ ಐದಿವೆ, ಐದು ಇರ್ತಕ್ಕಂಥವು ಸೊನ್ನೆ ಇವೆ, ಆರು ಇರ್ತಕ್ಕಂಥವು ಸೊನ್ನೆ ಇವೆ ಅಂತ. ಇನ್ನು ವರ್ಗಾಕೃತಿಯ ಬಗ್ಗೆ ಮೂರು ಅಂಶಗಳನ್ನ ಬರೆಯಿರಿ. ಅಂಶಗಳು ಅಂದ ತಕ್ಷಣ ನಾಲ್ಕು ಬಾಹುಗಳು, ನಾಲ್ಕು ಕೋನಗಳು, ನಾಲ್ಕು ಶೃಂಗಗಳು. ಈ ವರ್ಗದ ಒಂದು ಅಂಶಗಳನ್ನು ಬರೆಯಿರಿ ಅಂತ ಹೇಳಿದರೆ ನಾಲ್ಕು ಬಾಹುಗಳು, ನಾಲ್ಕು ಕೋನಗಳು, ನಾಲ್ಕು ಶೃಂಗಗಳು ಮತ್ತು ಎರಡು ಕರ್ಣಗಳು ಕೂಡ ಇರ್ತವೆ. ಆದರೆ ಅದರ ಗುಣಲಕ್ಷಣ ಅಂದ ತಕ್ಷಣ ನಾಲ್ಕು ಸಮನಾದ ಬಾಹುಗಳಿವೆ, ನಾಲ್ಕು ಕೋನಗಳು ಸಮ ಮತ್ತು ತೊಂಬತ್ತು ಡಿಗ್ರಿ ಆಗಿರ್ತವೆ. ವರ್ಗದಲ್ಲಿ ಕರ್ಣಗಳು ಸಮನಾಗಿರ್ತವೆ, ಅಭಿಮುಖ ಬಾಹುಗಳು ಸಮ ಮತ್ತು ಸಮಾಂತರ ಆಗಿರ್ತವೆ. ಗುಣಲಕ್ಷಣ ಅಂದಾಗ ಇವು ಬರಿಬೇಕು. ಇಲ್ಲಿ ಅಂಶಗಳಂತೆ ಕೇಳಿದಿರೋದ್ರಿಂದ ಅಂಶಗಳನ್ನು ನಾನು ಈ ಕಡೆ ಬರೆದಿದ್ದೇನೆ. ಇನ್ನು ನಾಲ್ಕನೇ ತ್ರಿಭುಜ ಆಕೃತಿಯ ಬಗ್ಗೆ ಮೂರು ಅಂಶಗಳನ್ನ ಬರೆಯಿರಿ. ತ್ರಿಭುಜ ಅಂದ ತಕ್ಷಣ ಇಲ್ಲಿ ಮೂರು ಬಾಹುಗಳಿರುತ್ತವೆ, ಮೂರು ಬಾಹುಗಳು, ಒಂದು ಎರಡು ಮೂರು, ಮೂರು ಶೃಂಗಗಳಿವೆ ಮತ್ತು ಮೂರು ಕೋನಗಳಿರ್ತವೆ. ಐದು ಮೂಲೆಗಳಿರುವ ಆಕೃತಿಯ ಬಗ್ಗೆ ಮೂರು ಅಂಶಗಳನ್ನು ಬರೆಯಿರಿ ಅಂತ ಹೇಳಿದ್ರೆ ಐದು ಆಕೃತಿ, ಐದು ಮೂಲೆಗಳಿರ್ತಕ್ಕಂಥದ್ರೆ ಐದು ಕೋನಗಳಿರ್ತವೆ, ಐದು ಶೃಂಗಗಳಿರ್ತವೆ ಮತ್ತು ಐದು ಬಾಹುಗಳಿರುತ್ತವೆ ಅನ್ನುವಂಥದ್ದು. ಇನ್ನು ಅಭ್ಯಾಸ ಹಾಳೆ ಹನ್ನೊಂದು, ಚಿಕ್ಕ ಚಿಕ್ಕದಾಗಿರ್ತಕ್ಕಂಥ ಅಭ್ಯಾಸ ಹಾಳೆಗಳಿವೆ ಇಲ್ಲಿ. ಅಭ್ಯಾಸ ಹಾಳೆ ಹನ್ನೊಂದು, ಮೂರು ಆಯಾಮ ಮತ್ತು ಎರಡು ಆಯಾಮದ ಆಕೃತಿಗಳು. ಮೂರು ಆಯಾಮದ ಆಕೃತಿಗಳು ಘನಾಕೃತಿಗಳಾಗಿರುತ್ತವೆ, ಎರಡು ಆಯಾಮದ ಆಕೃತಿಗಳು ಸಮತಲಾಕೃತಿಗಳಿರುತ್ತವೆ. ಈ ಕೆಳಗಿನ ಚಿತ್ರವನ್ನು ಗಮನಿಸುವ ಮೂಲಕ ನೀಡಿರುವ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಕೇಳಿದ್ದಾರೆ. ಇದು ಎರಡು ಆಯಾಮದ ಆಕೃತಿ, ಇದು ಎರಡು ಆಯಾಮದ ಆಕೃತಿ, ಇದು ಎರಡು ಆಯಾಮದ ಆಕೃತಿ, ಇದು ಎರಡು ಆಯಾಮದ ಆಕೃತಿ. ಇದನ್ನು ಕೂಡ ನಾವು ವೃತ್ತ ಅಂತಂದ್ರೆ ಎರಡು ಆಯಾಮ, ಗೋಳ ಅಂತಂದ್ರೆ ಮೂರು ಆಯಾಮ ಇರುತ್ತೆ. ನಾವು ವೃತ್ತ ಅಂತ ಕನ್ಸಿಡರ್ ಮಾಡೋಣ ಅದನ್ನು ಕೂಡ. ಇವೆಲ್ಲವೂ ಎರಡು ಆಯಾಮದ ಆಕೃತಿಗಳಿವೆ. ಈಗ ಮೂರು ಆಯಾಮದ ಆಕೃತಿಗಳು, ಇದು ಉದ್ದ, ಅಗಲ ಮತ್ತು ಎತ್ತರಗಳನ್ನು ಹೊಂದಿರತಕ್ಕಂಥವು. ಒಟ್ಟು ಒಂದು, ಎರಡು, ಮೂರು, ನಾಲ್ಕು ಆಕೃತಿಗಳು ಮೂರು ಆಯಾಮದ ಆಕೃತಿಗಳಿವೆ. ಈ ಚಿತ್ರಗಳಲ್ಲಿ ಯಾವುದಾದ್ರೂ ವ್ಯತ್ಯಾಸವನ್ನ ಗಮನಿಸುತ್ತಿರುವಿರಿ ಅಂತ ಕೇಳಿದಾಗ ಹೌದು ಅನ್ನುವಂತ ಉತ್ತರ. ಮೇಲಿನ ಚಿತ್ರಗಳನ್ನು ಎರಡು ಆಯಾಮದ ಆಕೃತಿಗಳು, ಮೂರು ಆಯಾಮದ ಆಕೃತಿಗಳನ್ನು ಈ ಕಡೆ ರಚನೆ ಮಾಡಿದ್ದೇನೆ, ಎರಡು ಆಯಾಮದ ಆಕೃತಿಗಳನ್ನು ಈ ಕಡೆ ರಚನೆ ಮಾಡಿದ್ದೇನೆ. ಆ ಮೇಲ್ಗಡೆ ಇರುವಂತಹ ಚಿತ್ರಗಳಿವೆ ಅಥವಾ ಅವುಗಳಿಗೆ ಒಂದು, ಎರಡು, ಮೂರು, ನಾಲ್ಕು ನಂಬರ್ ಅಂತ ಹಾಕಿ ನಂಬರ್ಗಳನ್ನು ಇಲ್ಲಿ ಕೂಡ ಬರಿಬಹುದು. ಇನ್ನು ಕೆಳಗಿನ ಘನಗಳ ಮೇಲೆ ಬಲ್ಬ್ ಒಂದು ಸುರಿಯುತ್ತಿರುವಂತೆ ಇರಿಸಲಾಗಿದೆ. ಪ್ರತಿ ಸಂದರ್ಭದಲ್ಲಿ ಉಂಟಾಗುವ ನೆರಳಿನ ಆಕಾರವನ್ನು ಹೆಸರಿಸಿ ನೆರಳಿನ ಕಚ್ಚಾ ರೇಖಾಚಿತ್ರವನ್ನು ಬರೆಯಲು ಪ್ರಯತ್ನಿಸಿ. ಮೊದಲು ಪ್ರಯೋಗವನ್ನು ಮಾಡಲು ಪ್ರಯತ್ನಿಸಿ, ನಂತರ ಉತ್ತರಿಸಿ. ಚೆಂಡಿದೆ, ಚೆಂಡಿನ ಮೇಲುಗಡೆ, ಚೆಂಡು ಕೆಳಗಡೆ ಹಿಡಿದು ಮೇಲ್ಗಡೆ ಒಂದು ನಾವು ಲೈಟ್ ಅನ್ನು ಹಾಕಿದಾಗ ಅದು ಗೋ ವೃತ್ತಾಕಾರದಲ್ಲಿ ಕಾಣುತ್ತೆ. ಸಿಲಿಂಡರ್ ಇದು ಆಯತಾಕಾರದಲ್ಲಿ ಕಾಣುತ್ತೆ. ಪುಸ್ತಕ ಕೂಡ ಆಯತಾಕಾರದಲ್ಲಿ ಕಾಣಿಸುತ್ತೆ. ತಾವು ಅದನ್ನು ಹಿಡಿದು ನೋಡಿ ಸರಿ ಇದೆಯೋ ಅಥವಾ ತಪ್ಪಿದೆಯೋ ಅಂತಕ್ಕಂಥದ್ದನ್ನು ಚೆಕ್ ಮಾಡಿ, ಮತ್ತೆ ತಪ್ಪಿದರೆ ಸರಿಪಡಿಸಿ, ಸರಿ ಇದ್ದರೆ ಸರಿಯಾಗೇ ಇರುತ್ತೆ ಅನ್ನುವಂಥದ್ದು. ಇನ್ನ ಮೂರನೇ ಸಮತಲಾಕೃತಿಗಳು, ಎರಡು ಆಯಾಮದ ಆಕೃತಿಗಳು ಮತ್ತು ಘನ ವಸ್ತುಗಳು. ಅಂದ್ರೆ ಮೂರು ಆಯಾಮದ ಆಕೃತಿಗಳ ನಡುವಿನ ವ್ಯತ್ಯಾಸವನ್ನ ಪಟ್ಟಿ ಮಾಡಿ ಅಂತ ಹೇಳಿದ್ರೆ ಮೂರು ಆಯಾಮದ ವಸ್ತುಗಳನ್ನ ಘನಾಕೃತಿಗಳಂತ ಕರಿತೀವಿ. ಇದಕ್ಕೆ ಉದ್ದ, ಅಗಲ ಮತ್ತು ಎತ್ತರಗಳಿರುತ್ತವೆ. ಉದಾಹರಣೆಗೆ ಸಿಲಿಂಡರ್ ಮತ್ತು ಗೋಳ ಅನ್ನುವಂಥದ್ದು. ಎರಡು ಆಯಾಮದ ಆಕೃತಿಗಳನ್ನ ನಾವು ಸಮತಲಾಕೃತಿಗಳಂತ ಕರಿತೀವಿ. ಉದ್ದ ಮತ್ತು ಅಗಲಗಳನ್ನ ಮಾತ್ರ ಹೊಂದಿರುತ್ತವೆ. ಇಲ್ಲಿ ಉದಾಹರಣೆ ಆಯತ, ಚೌಕ ಮತ್ತು ವೃತ್ತಗಳು. ಕೆಳಗಿನ ಕೋಷ್ಟಕದಲ್ಲಿ ನೀಡಿರುವ ಘನಗಳನ್ನ ಮೂರು ಆಯಾಮದ ಆಕೃತಿಗಳನ್ನು ಹೆಸರಿಸಿ. ಇದು ಏನಿದೆ? ಚೌಕ ಘನ ಇದೆ, ಇದು ಸಿಲಿಂಡರ್ ಇದೆ, ಇದು ಗೋಳ. ಮತ್ತೆ ಈ ಕಡೆ ನೋಡೋಣ, ಇದು ಆಯತ ಘನ ಇದೆ, ಇದು ಶಂಕು ಇದೆ. ಇಲ್ಲಿವರೆಗೆ ಮಾತ್ರ ಚಿತ್ರ ಇರೋದ್ರಿಂದ ಮೇಲ್ಗಡೆ ಕಟ್ ಆಗಿದೆ, ಹಾಗಾಗಿ ಇದನ್ನ ಶಂಕುವಿನ ಭಿನ್ನಕ ಅಂತ ಕರಿತೀವಿ. ಒಂದು ಶಂಕುವಿನ ಆ ಮೇಲ್ಗಡೆ ನಾವು ಕಟ್ ಮಾಡಿದಾಗ ಅದು ಉಂಟಾಗಿರುವಂತಹ ಆಕೃತಿ ಅಂದ್ರೆ ಇಲ್ಲಿ ನಾನು ಚಿತ್ರವನ್ನ ತೋರಿಸ್ತಾ ಇದ್ದೀನಿ. ಈ ಚಿತ್ರ ಏನಿದೆ ಇದು ಶಂಕುವಿನ ಭಿನ್ನಕ ಅನ್ನುವಂಥದ್ದು.
ಇನ್ನ ಈ ಆಕೃತಿಯನ್ನು ನೋಡಿ, ಇಲ್ಲಿ ಪಾದ ತ್ರಿಭುಜ ಇದೆ, ಮೇಲ್ಗಡೆನೂ ಪಾದ ತ್ರಿಭುಜನೇ ಇದೆ. ಹಾಗಾಗಿ ಎತ್ತರ ಅಂದ್ರೆ ಇದು ತ್ರಿಭುಜ ಪಾದ ಪಟ್ಟಕ. ಇದು ತ್ರಿಭುಜ ಪಾದ, ಇಲ್ಲಿ ತ್ರಿಭುಜ ಇದೆ ಪಾದ, ಮೇಲ್ಗಡೆ ಏನಿದೆ ಗೋಪುರ, ಅಂದ್ರೆ ಇದು ತ್ರಿಭುಜ ಪಾದ ಗೋಪುರ ಅನ್ನುವಂಥ ತ್ರಿಭುಜ ಪಾದ ಪಟ್ಟಕ ಅಂದ್ರೆ ಕೆಳಗಡೆಯೂ ತ್ರಿಭುಜ ಇರುತ್ತೆ, ಮೇಲ್ಗಡೆನೂ ತ್ರಿಭುಜದ ಆಕಾರದಲ್ಲಿದ್ದು ಅದಕ್ಕೆ ಸಮತಲವಾಗಿರ್ತಕ್ಕಂಥ ಸುತ್ತಲೂ ತ್ರಿಭುಜಗಳನ್ನೇ ಹೊಂದಿರುತ್ತವೆ. ಆದ್ರೆ ಅದು ಆಯತ ರೀತಿಯಲ್ಲಿ ಬಂದು ಅದು ಮೇಲೆ ಮತ್ತು ಕೆಳಗಡೆ ಮುಖಗಳು ತ್ರಿಭುಜದ ಆಕಾರದಲ್ಲಿದ್ದು ಸುತ್ತಲೂ ಆಕಾರಗಳು ಏನಾಗಿರ್ತವೆ ಇಲ್ಲಿ ಆಯತಗಳಾಗಿರುತ್ತವೆ ಅಂತಕ್ಕಂಥ. ತ್ರಿಭುಜ ಪಾದ ಗೋಪುರ ಅಂದ್ರೆ ಪಾದ ತ್ರಿಭುಜ ಇರುತ್ತೆ, ಮೇಲ್ಗಡೆ ಎಲ್ಲವೂ ಹೋಗಿ ಒಂದೇ ಶೃಂಗದಲ್ಲಿ ಸೇರ್ಕೊಂಡಿರ್ತವೆ. ಆ ಸುತ್ತಲೂ ಇರ್ತಕ್ಕಂಥ ನಾಲ್ಕು ಮುಖಗಳು ಕೂಡ ತ್ರಿಭುಜದ ಆಕಾರದಲ್ಲಿರ್ತವೆ. ಇನ್ನು ನೀವು ಈಗಾಗಲೇ ಕಲಿತಿರುವ ಅಂಚುಗಳು, ಶೃಂಗಗಳು ಹಾಗೂ ಮುಖಗಳ ನೆನಪಿದೆ. ಇಲ್ಲಿ ಚೌಕಘನಕ್ಕೆ ಮತ್ತೊಮ್ಮೆ ನೋಡೋಣ ಅಂತ. ಚೌಕಘನಕ್ಕೆ ಎಂಟು ಮೂಲೆಗಳಂದ್ರೆ ಶೃಂಗಗಳಿರ್ತವೆ. ಚೌಕಘನದ ಜಾಲವನ್ನು ಉಂಟು ಮಾಡುವ ಹನ್ನೆರಡು ರೇಖಾಖಂಡಗಳಿರ್ತವೆ, ಅವುಗಳನ್ನು ಅಂಚುಗಳು ಅಂತ ಕರಿತೀವಿ. ಚೌಕಘನದ ಆರು ಸಮತಲ ಮೇಲ್ಮೈಯನ್ನ ಮುಖಗಳು ಅಂತ ಕರಿತೀವಿ. ಈಗ ಇಲ್ಲಿ ನಮ್ಮ ಮುಖಗಳನ್ನ ಕೊಟ್ಟಿದ್ದಾರೆ. ಚೌಕಘನದಲ್ಲಿ ಆರು ಮುಖಗಳು, ಆರು ಅಂಚುಗಳು ಮತ್ತು ಆರು ಶೃಂಗಗಳು ಅಂತ, ಎಂಟು ಶೃಂಗಗಳು ಅನ್ನುವಂಥದ್ದು. ಈಗ ಅದೇ ರೀತಿ ಇದು ಏನಿದೆ ಅಂತಂದ್ರೆ ಇಲ್ಲಿ ತ್ರಿಭುಜ, ತ್ರಿಭುಜ ಪಾದ, ಇಲ್ಲಿ ಪಾದವನ್ನ ನೋಡಿ ಈ ಕಡೆ ನಾವು ನೋಡಿದಾಗ ಇದು ಮುಖ ಅಂತ ತೋರಿಸಿದ್ದಾರೆ, ಇದು ಮುಖ. ಹಾಗಾದ್ರೆ ಇಲ್ಲಿರುವಂತ ಮುಖ ತ್ರಿಭುಜ ಆದ್ಮೇಲೆ ಇದು ತ್ರಿಭುಜ ಪಾದ ಗೋಪುರ ಇರುತ್ತೆ. ಹಾಗಾಗಿ ಸುತ್ತಲೂ ಇರ್ತಕ್ಕಂಥ ಮೂರು ಮುಖ, ಕೆಳಗಿಂದ ಒಂದಂದ್ರೆ ನಾಲ್ಕು ಮುಖಗಳು, ಅಂಚುಗಳಂದ್ರೆ ಒಂದು, ಎರಡು, ಮೂರು ಇರ್ತವೆ, ನಾಲ್ಕು, ಐದು ಮತ್ತು ಈ ಒಂದು ಶೃಂಗದಿಂದ ಹೋಗಿರ್ತಕ್ಕಂಥ ಅಂಚುಗಳು ಅಂಚುಗಳು ಆರು, ಶೃಂಗಗಳು ಒಂದು, ಎರಡು, ಮೂರು, ಮೇಲ್ಗಡೆ ಇರ್ತಕ್ಕಂಥ ಒಂದು ನಾಲ್ಕು. ಇದು ನಮಗ F plus V is equal to E plus two ಅನ್ನುವಂಥದ್ದು. ಅಂದ್ರೆ ಇಲ್ಲಿ ನಮಗೆ ಮುಖಗಳು ಮತ್ತು ಮುಖಗಳು ಮತ್ತು ಶೃಂಗಗಳ ಸಂಖ್ಯೆಗಳ ಮೊತ್ತವು ಅಂಚುಗಳ ಸಂಖ್ಯೆಯ ಮೊತ್ತದ ಅಂಚುಗಳ ಸಂಖ್ಯೆ ಎರಡನ್ನ ಸೇರಿಸಿದಾಗ ಸಮನಾಗಿರ್ಬೇಕು. ನಾಲ್ಕು ಪ್ಲಸ್ ನಾಲ್ಕು ಎಂಟು ಅಂದ್ರೆ ಆರಕ್ಕೆ ಎರಡು. ಈ ಮಧ್ಯದಲ್ಲಿರ್ತಕ್ಕಂಥ ಎಲ್ಲ ಬೆಲೆಗಳಿಗೆ ಎಂಟನ್ನ ಕೂಡಿಸಿದಾಗ, ಎರಡನ್ನ ಕೂಡಿಸಿದಾಗ ಸಾರಿ ಈ ಮಧ್ಯದಲ್ಲಿರ್ತಕ್ಕಂಥ ಅಂಚುಗಳಿಗೆ ಎರಡನ್ನ ಕೂಡಿಸಿದಾಗ ಮುಖಗಳ ಮೊತ್ತ ಮತ್ತು ಶೃಂಗಗಳು, ಮುಖಗಳು ಮತ್ತು ಶೃಂಗಗಳ ಮೊತ್ತಕ್ಕೆ ಈ ಅಂಚುಗಳಿಗೆ ಎರಡನ್ನ ಕೂಡಿಸಿದಾಗ ಸಮನಾಗಿ ಬರಬೇಕು ಅಂತ. ಇದು ವರ್ಗ ಪಾದ ಇದೆ, ಪಾದ ವರ್ಗ ಇದೆ ಮತ್ತು ಇಲ್ಲಿ ಆಯತಾಕಾರದಲ್ಲಿ ಮತ್ತು ಮೇಲ್ಗಡೆ ಗೋಪುರ ಇದೆ. ಹಾಗಾಗಿ ಇಲ್ಲಿ ಇರುವಂತ ಮುಖಗಳು ಕೆಳ ಸುತ್ತಲೂ ಇರ್ತಕ್ಕಂಥ ನಾಲ್ಕು ಮುಖ, ಕೆಳಗಿನ ಒಂದು ಐದು, ಮೇಲ್ಗಡೆ ಆರು, ಏಳು, ಎಂಟು, ಒಂಬತ್ತು ಮುಖಗಳು, ಹದಿನಾರು ಅಂಚುಗಳು, ಒಂಬತ್ತು ಶೃಂಗಗಳು. ಇಲ್ಲಿ ಇದು ಚೌಕ ಘನನೇ ಇದೆ, ಆದ್ರೆ ಇಲ್ಲಿ ಒಂದು ಮುಖ ಹೆಚ್ಚಿದೆ, ಆರು ಮುಖ ಪ್ಲಸ್ ಇದು ಒಂದು ತ್ರಿಭುಜದ ಒಂದು ಏಳು ಮುಖಗಳಿವೆ. ಅದೇ ರೀತಿ ಶೃಂಗಗಳು ಅಂದ್ರೆ ಎಂಟು ಶೃಂಗಗಳು ಇರ್ತವೆ. ಇದಕ್ಕೆ ನಾಲ್ಕು ಪ್ಲಸ್ ನಾಲ್ಕು ಎಂಟು ಅಂದ್ರೆ ಇಲ್ಲಿ ಇಲ್ಲಿ ಶೃಂಗ ಒಂದು ಹೋಗಿದೆ, ಏಳು, ಎಂಟು, ಒಂಬತ್ತು, ಹತ್ತು, ಇಲ್ಲಿ ಶೃಂಗಗಳ ಸಂಖ್ಯೆ ಹತ್ತು. ಇನ್ನು ಅಂಚುಗಳಂದಾಗ ಕೆಳಗಡೆ ನಾಲ್ಕು, ಈ ಕಡೆ ನಾಲ್ಕು ಅಂದ್ರೆ ಎಂಟು, ಆಮೇಲೆ ಈ ಕಡೆ ನಾಲ್ಕು ಹನ್ನೆರಡು, ಹನ್ನೆರಡು ಈ ಕಡೆ ಇರ್ತಕ್ಕಂಥ ಇವುಗಳನ್ನು ಎಣಿಸಿದಾಗ ನಾವು ಬರುವಂತಹ ಅಂಚುಗಳ ಸಂಖ್ಯೆ ಒಟ್ಟು ಎಷ್ಟಾಗುತ್ತೆ? ಹದಿನೈದು ಅನ್ನುವಂಥದ್ದು. ಹನ್ನೆರಡು ಅಂಚುಗಳಿರಬೇಕು. ಹನ್ನೆರಡು ಅಂಚುಗಳು ಪ್ಲಸ್ ಇವು ಒಂದು ಮೂರು ಹೆಚ್ಚಿಗೆ ಆಗುತ್ತೆ. ಹನ್ನೆರಡು ಚೌಕ ಘನದಲ್ಲಿ ಹನ್ನೆರಡು ಅಂಚುಗಳು ಪ್ಲಸ್ ಇಲ್ಲೊಂದು ತ್ರಿಭುಜ ಆಗೋದ್ರಿಂದ ಈ ಮೂರು ಅಂಚುಗಳು ಕೂಡಿ ಹದಿನೈದು ಅಂಚುಗಳು. ಆತ್ಮೀಯರೇ, ಈ ರೀತಿಯಾಗಿ ಈ ಒಂದು ಮರುಸಿಂಚನಕ್ಕೆ ಸಂಬಂಧಪಟ್ಟಿರುವಂತಹ ಒಂಬತ್ತನೇ ತರಗತಿ ಗಣಿತ ವಿಷಯಕ್ಕೆ ಸಂಬಂಧಪಟ್ಟಿರುವಂತಹ ಕಲಿಕಾ ಅಭ್ಯಾಸ ಹಾಳೆ ಒಂಬತ್ತರಿಂದ ಹನ್ನೊಂದರವರೆಗೆ ನಾನು ಪರಿಹಾರವನ್ನು ನೀಡಿದ್ದೇನೆ. ತಮ್ಮದೇನಾದರೂ ಅನಿಸಿಕೆಗಳನ್ನು ಇತ್ತಂದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ ಅಂತ ಹೇಳುತ್ತಾ, ಮತ್ತೆ ಈ ವಿಡಿಯೋವನ್ನು ತಾವು ಕೊನೆಯವರೆಗೆ ನೋಡಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಅಭಿನಂದನೆಗಳು. ಮತ್ತು ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಈ ಪಿ ಡಿ ಎಫ್ ಲಿಂಕ್ನು ಕೂಡ ನಾನು ಕೊಡ್ತಾ ಇದ್ದೀನಿ ಅಂತ.